ದಣಿವರಿಯದ ಧೀಮಂತ ಶರವೇ ಸೇವಾ ಸಮಾಜ ಸೇವಾ ಸಂಘದ ಮಾಜಿ ಅಧ್ಯಕ್ಷರು ಕೂಡ.
ಎಲ್ಲರಿಗೂ
ಸಾಹಿತ್ಯ ಸಂಸ್ಕೃತಿ ಸಂವರ್ಧಿಸಲಿ ಎಂದು, ಶಾಂತಿ ಸಮೃದ್ಧಿ ಸರ್ವರಿಗಾಗಲಿ ಎಂದು, ಮಾನವ ಧರ್ಮಕ್ಕೆ ಜಯವಾಗಲಿ ಎಂದು, ಧರ್ಮದಿಂದ ವಿಶ್ವಕ್ಕೆ ಎಂದು ದೇವರು ವೀರ ಸೋಮೇಶ್ವರರು ಇವರೇ ನಮ್ಮ ಹೃದಯದಲ್ಲಿ ಪೂಜೆಯನ್ನು ಗೊಂಡವರು. ಕಂಡೇ ಕಂಡೇ ನಾ ಕಂಡೆ ದೇವರ ಕಂಡೆ, ದೇವರಿಗೆ ದೇವರು ಮಹದೇವರ. ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಪರಮಾಚಾರ್ಯ ಗಣ್ಯಾತಿ ಗಣ್ಯರನ್ನು ಸರ್ವ ಬಂಧುಗಳನ್ನು ಕೂಡ ಸ್ವಾಗತಿಸ್ತಾ ಇದ್ದಾರೆ ಎನ್ ಜೆ ರಾಜಶೇಖರ್ ಅವರು, ಸಮಿತಿಯ ಕಾರ್ಯ ಸೇವಾ ಸಮಾಜ ಸೇವಾ ಸಂಘದ ಮಾಜಿ ಅಧ್ಯಕ್ಷರು ಕೂಡ.
ಎಲ್ಲರೂ ಈಶ್ವರಯ್ಯನವರು ಮತ್ತು ಅವರ ಕುಟುಂಬದವರೆಲ್ಲರೂ ಸೇರಿ ಕೊಟ್ಟಂತಹ ಈ ಜಗದ್ಗುರು ನಿವಾಸವನ್ನು ಇವತ್ತು ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾದಂಥ BY ಯಡಿಯೂರಪ್ಪನವರು ಸ್ವಾಗತ ಬಂದು ಇವತ್ತು ಉದ್ಘಾಟನೆ ಮಾಡ್ಯಾರೆ. ಅವರನ್ನು ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಹಾಗೆ ಇವತ್ತಿನ ಈ ಸಮಾರಂಭದಲ್ಲಿ ಗುರು ಹಿರಿಯರಿರುವಂಥ ಅಖಿಲ ಭಾರತ ಸಂಸ್ಥೆಯ ಅಧ್ಯಕ್ಷರಾದಂಥ ಮುಕ್ತಿಮಂದಿರದ ವಿಮಲ ರೇಣುಕಾ ವೀರತೆಯಾದ ರೇಣುಕಾ ಶಿವಾಚಾರ್ಯ ಸ್ವಾಮಿ ಯಡಿಯೂರು ಇವರನ್ನು ಸಹ ಎಲ್ಲರ ಪರವಾಗಿ ಸ್ವಾಗತಿಸ್ತೇನೆ. ಹಾಗೆ ಇವತ್ತಿನ ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂಥ ಶ್ರೀಗಳ ಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮಿಗಳನ್ನು ಸಹ ಸ್ವಾಗತಿಸ್ತೇನೆ. ಹಣ್ಣೆ ಮಠದ ಸ್ವಾಮಿಗಳಂಥ ಮರಳಸಿದ್ಧ ಪಂಡಿತಾರಾಧ್ಯ ಶಿವಾಚಾರ್ಯರನ್ನು ಸ್ವಾಗತಿಸ್ತಾ, ಬಾಳೆಹೊನ್ನೂರು ಶಾಖಾ ಮಠ ಬೀರೂರು ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳನ್ನು ಸ್ವಾಗತಿಸ್ತೇನೆ.
ಬುದ್ಧಿ ಬೆಳಗಲು ಬೇಕಾಗಿದೆ ಬೆಳಕು, ಅಂತಹ ಬೆಳಕನ್ನು ಬೆಳಗುವಂತಹ ಜ್ಯೋತಿಯ ಪ್ರಜ್ವಲನ ಇದೀಗ ತಾನೇ ನೆರವೇರ್ತಾ ಇದೆ. ತಮಸೋಮ ಜ್ಯೋತಿರ್ಗಮಯ ಸಂಸ್ಕೃತಿಯ ನಾಣ್ಣುಡಿ ಭವ್ಯತೆ ಬೆಳಕಿನ ಅಂಗವಾಗಲಿ, ಇಳೆಯಲಿ ಭಾವಕ್ಕೆ ಬೆಳೆಯಲಿ, ಬೆಳಗಲಿ ಜ್ಯೋತಿ ಬೆಳಗಲಿ ಜ್ಯೋತಿ ಎಂಬ ಸಂದೇಶವನ್ನು ಸಾರುವಂತಹ ಉದ್ಘಾಟನೆ ನಿವಾಸದ ಉದ್ಘಾಟನೆ.
ಸರ್ ಸ್ವಲ್ಪ ಹಿಂದೆ. ಸರ್. ಸರ್, ಹಿಂದೆ, ಹಿಂದೆ, ಸ್ವಲ್ಪ ಹಿಂದೆ ಸರ್.
ನಡೀತು. ಅವತ್ತು ಕ್ಯಾನ್ಸರ್ ಹಾಸ್ಪಿಟಲ್ ಮಾಡಬೇಕು ಶಿವಮೊಗ್ಗ ನಗರದಲ್ಲಿ ಅಂತ ಉತ್ಸಾಹದಿಂದ ಎಲ್ಲ ಹೇಳಿದ್ರು. ಆದ್ರೆ ಅವತ್ತು ನಮ್ಮ ಸನ್ಮಾನ್ಯ ಈಶ್ವರಯ್ಯನವರು, ಅವರ ಸಹೋದರರು ಲಿಂಗೈಕ್ಯ ಅವರ ತಂದೆ ತಾಯಿಗಳ ಜ್ಞಾಪಕಾರ್ಥವಾಗಿ ಎಲ್ಲಾ ಸಹೋದರರು ಒಟ್ಟಿಗೆ ಸೇರಿ ಒಂದು ಮಾಡಿದ್ರು. ಹಾಗಾಗಿ ಈ ಜಾಗವನ್ನು ರಂಭಾಪುರಿ ಪೀಠದವರಿಗೆ ದಾನ ಮಾಡಿದ್ರು. ಆ ದಾನ ಮಾಡಿದ್ದಕ್ಕೋಸ್ಕರ ಇವತ್ತು ಈ ರಂಭಾಪುರಿ ನಿವಾಸ ಇಲ್ಲಿ ಆಗಿದೆ ಅಂತ ಅವ್ರ ಪರವಾಗಿ ಹೇಳ್ಬೋದು. ಅವ್ರೆಲ್ರಿಗೆ ನಿಮ್ಮೆಲ್ಲರ ಪರವಾಗಿ ಭಗವಂತ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ ಅಂತೇಳಿ ಭಗವಂತನಲ್ಲಿ ನಾವೆಲ್ಲರೂ ಸೇರಿ ಪ್ರಾರ್ಥನೆ ಮಾಡೋಣ. ಯಾಕೆಂದ್ರೆ ಇವತ್ತು ಒಂದ್ ಅಡಿ ಜಾಗ ಯಾರು ದಾನ ಕೊಡಕ್ ಸಾಧ್ಯ ಇಲ್ಲ. 5 ಎಕರೆ ಕೊಟ್ಟಿಯಾರಂದ್ರೆ ಅವ್ರ ಜೀವನ ಇಡೀ ನಾವು ಇಡೀ ಸಮಾಜ ಬಾಂಧವರು ಅವ್ರಿಗೆ ನೆನೆಸ್ಕೋಬೇಕು. ರಂಭಾಪುರದ ಗುರುಗಳು ಸದಾ ಅವ್ರಿಗೆ ಆಶೀರ್ವಾದ ಮಾಡ್ಬೇಕು ಅಂತ ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಕೇಳ್ಕೊಳ್ತೇನೆ. ಹಾಗೆ ಜೊತೆಗೆ ಸುಮಾರು 7 ವರ್ಷದಿಂದ ಇದಕ್ಕೆ ಒಂದು ಕಟ್ಟಡ ಮಾಡಬೇಕು ಅಂತೇಳಿ ಚರ್ಚೆ ಆಗ್ತಾ ಇತ್ತು. ಕೊನೆಗೆ ಗುರುಗಳು ಬಂದಾಗ ಈಗ ಸುಭಾಷ್ ಹೇಳಿದ್ರು, ಗುರು ಇಲ್ಲಾಂದ್ರೆ ನಮ್ಮ ಮಾದೇವಣ್ಣರ ಮನೆ ಹೋಗ್ಬೇಕು, ಇನ್ಯಾರ ಭಕ್ತರ ಮನೆ ಹೋಗಿ ವಾಸವಾಗಿ ಉಳ್ಕೋಬೇಕಾಗಿತ್ತು. ಇಲ್ಲ ಈಶ್ವರನ ಮನೆಗೆ ತುಂಬಾ ಜನ ಉಳ್ಕೊಂಡಿದ್ದಾರೆ ಗುರುಗಳು. ಹೀಗೆ ಗುರುಗಳು ಬಂದಾಗ ಬೇರೆ ಬೇರೆ ಮನೆ ಹೋದಾಗ ಭಕ್ತರು ಹೋಗಕ್ಕೆ ಒಂದ್ ಸ್ವಲ್ಪ ಮುಜುಗರ ಮಾಡ್ತಾರೆ. ಆ ದೃಷ್ಟಿಯಿಂದ ಗುರುಗಳು ಹೇಳಿದ್ರು, ಫಸ್ಟ್ ಒಂದು ನಿವಾಸ ಕಟ್ಟೋಣ, ನಾವು ಬಂದಾಗ ಇಲ್ಲಿ ಉಳ್ಕೊಳಕ್ ಸರಿಯಾಗುತ್ತೆ, ಮುಂದೆ ಆಮೇಲೆ ಅಭಿವೃದ್ಧಿ ಮಾಡೋಣ ಅಂತೇಳಿ ಕಾರಣಾಂತರದಿಂದ ತುಂಬಾ ಮುಂದೋಯ್ತು. ಆಗ ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿ ಆದ್ರು, ಮುಖ್ಯಮಂತ್ರಿ ಆದ್ರು. ಜೊತೆಗೆ ರಾಘಣ್ಣನ್ ಕೇಳ್ಕೊಂಡಾಗ ಈ ಒಂದು ಬಗ್ಗೆ ದಾನ ಮಾಡಿದ್ರು. ಅನುದಾನ ಸರ್ಕಾರದಿಂದ ಬಂತು. ಜೊತೆಗೆ ಎಲ್ಲಾ ದಾನಿಗಳು ಒಂದು 50 ಲಕ್ಷ ರೂಪಾಯಿ ಸಂಗ್ರಹ ಮಾಡಿದ್ರು. ಯಾವತ್ತು ಇವತ್ತು ನಾವು ಪಂಚಾಕ್ಷರ ನೆನ್ಸ್ಕೋಬೇಕು. ನಾನು ಅವರು ನಮ್ಮ ಮರುಳೇಶ್ ಎಲ್ಲ ಸೇರಿ ಎಲ್ಲ ಸದಸ್ಯರು ಸೇರಿ ಜನಗಳ ಹತ್ರ ಹಣ ಸಂಗ್ರಹ ಮಾಡಿದ್ವಿ. ಹಾಗಾಗಿ ಇವತ್ತು ಈ ಕಟ್ಟಡ ಬಂದು ಇಲ್ಲಿ ನಿಂತಿದೆ. ಇನ್ ಮುಂದೆ ಗುರುಗಳು ಮಹೇಶ್ ಮೂರ್ತಿ ಎಲ್ಲ ನನ್ನ ಜೊತೆ ತುಂಬಾ ಜನ ಸಹಕಾರ ಮಾಡಿದ್ದಾರೆ. ಕಮಿಟಿ ಮೆಂಬರ್ಗಳು ಮಹಾದೇವಣ್ಣ ಇರ್ಬೋದು, ಸಿದ್ದಣ್ಣ ಇರ್ಬೋದು, ಸುಭಾಷ್ ಇರ್ಬೋದು, ನಮ್ಮ ಅಥಣಿ ಪಾಟೀಲ್ ಇರ್ಬೋದು, ಸತೀಶ್, ನಮ್ಮ ಮಹಾಲಿಂಗ ಶಾಸ್ತ್ರಿಗಳು, ಓಂಕಾರಪ್ಪನವರು, ವೀರಭದ್ರಪ್ಪನವರು, ಹೀಗೆ ಸದಸ್ಯರೆಲ್ಲರೂ ಏನ್ ಕಟ್ಟಡ ಸಮಿತಿ ಮಾಡಿದ್ರು ಗುರುಗಳು ತುಂಬಾ ಸಹಾಯ ಮಾಡಿ ಇವತ್ತು ಇಲ್ಲಿ ಬಂದು ನಿಂತಿದೆ. ಗುರುಗಳಿಗೂ ನಿವಾಸ ಆಗಿದೆ, ನಮಗೂ ತುಂಬಾ ಸಂತೋಷ ಆಗಿದೆ. ಯಾಕೆಂದ್ರೆ ಇದೊಂದು ಕೊರಗಿತ್ತು, ಇದು ಇನ್ನೂ ಉದ್ಘಾಟನೆ ಆಗ್ಲಿಲ್ಲ. ಉದ್ಘಾಟನೆ ಆಗಿಲ್ಲ. ಗುರುಗಳು ಸುಮ್ಮನೆ 2-3 ಸಲ ಕೊಟ್ಟರು, ಎಲೆಕ್ಷನ್ ಬಂತು, ಇನ್ ಮುಂದೋಯ್ತು, ಮತ್ತೊಂದು ಎಲೆಕ್ಷನ್ ಬಂತು, ಮುಂದೋಯ್ತು. ಮೊನ್ನೆನೂ ಗುರುಗಳು ರಾಘಣ್ಣ ಬರೋದಿಲ್ಲ, ರಾಘಣ್ಣ ಬರೋದಿಲ್ಲ ಅಂದ್ರೆ ಮತ್ತೆ ಮುಂದಾಕಿದ್ರು. ರಾಘಣ್ಣವರೇ ಬಂದು ಹೇಳಿದ್ರು, ಇಲ್ಲ ಬುದ್ಧಿ ಮುಂದಾಕ್ಬಿಡಿ, ನಾ ಬಂದೇ ಬರ್ತೀನಿ ಗ್ಯಾರಂಟಿ ಅಂತ. ಆದ್ರೂ ಅನಿವಾರ್ಯತೆ, ರಾಘಣ್ಣವ್ರು ಪಾರ್ಲಿಮೆಂಟ್ ಅಲ್ಲಿ ಇದ್ದಾರೆ, ಅವ್ರದ್ದು ತುಂಬಾ ಶ್ರಮ ಇದೆ, ಅವರು ಇವತ್ತು ಬಂದಿಲ್ಲ. ಬಂದ್ರೆ ಮನಸ್ಸು ಫೋನ್ ಮಾಡಿದ್ರು, ಮನಸ್ಸೆಲ್ಲ ಇಲ್ಲೇ ಇದೆ. ಆದ್ರೂ ಅನಿವಾರ್ಯತೆ, ದೊಡ್ಡವರಿಗೆ ಹೇಳೋರಿದ್ದಾರೆ, ಅಣ್ಣ ನೀವು ಇಲ್ಲೇ ಇರಬೇಕು, ಇದ್ದು ಉದ್ಘಾಟನೆ ಮಾಡಿಕೊಟ್ಟು ಹೋದ್ರೆ ಗುರುಗಳು 3 ದಿವಸದಿಂದ ಸಾಹೇಬ್ರು ಇಲ್ಲೇ ಇದ್ದು ಇದೊಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದಾರೆ. ಗುರುಗಳು ಸಹ ತುಂಬಾ ಆಸೆ ಇತ್ತು ದೊಡ್ಡವರೇ ಬರಬೇಕು ಅಂತ. ಇದೆರಡು ಎಲ್ಲ ನೆರವೇರಿದೆ, ಸಮಾಜಕ್ಕೊಂದು ಕೊಡುಗೆ ಇದೆ. ಗುರುಗಳು ಸದಾ ಇಲ್ಲೇ ಇದ್ದು ಮಾರ್ಗದರ್ಶನ ಮಾಡಲಿ. ಜೊತೆಗೆ ಎಲ್ಲರದ್ದು ಒಂದು ಅಪೇಕ್ಷೆ ಏನಂದ್ರೆ ಒಂದು ಶಿಕ್ಷಣ ಸಮಿತಿ, ಶಿಕ್ಷಣ ಸಂಸ್ಥೆ ಕಟ್ಟಬೇಕು ಅಂತ ಈಶ್ವರನಿಗೂ ಇದೆ, ಸಾರ್ವಜನಿಕರು ಇದೆ. ಗುರುಗಳಿಗೂ ನಾವು ಬೇಡ್ಕೊಂಡಿದ್ದೀವಿ ನಿಮ್ಮೆಲ್ಲರ ಪರವಾಗಿ. ಬುದ್ಧಿ ಒಂದು ಸಮಾಜಕ್ಕೆ ಒಂದು ಗೌರವವಾಗಿ ಈಗ ರಂಭಾಪುರಿ ಪೀಠ ಬಾಳೆಹೊನ್ನೂರು ಶಿವಮೊಗ್ಗದಿಂದ 100 ಕಿಲೋಮೀಟರ್ ದೂರದಾಗಿದೆ. ಆದ್ರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದು ಒಳ್ಳೆ ದೊಡ್ಡ ಸಂಸ್ಥೆ ಕಟ್ಟಿದ್ರೆ ಸಾರ್ವಜನಿಕರಿಗೆ ಜೊತೆಗೆ ಸಮಾಜ ಬಾಂಧವರಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ನನ್ನನ್ನ ಪ್ರಾಸ್ತಾವಿಕ ನುಡಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ, ಗುರುಗಳು ವಂದಿಸಿ ನನ್ನ ಮಾತು ಮುಗಿಸಿ ಧನ್ಯವಾದಗಳು.
ಅವರ ಕುಟುಂಬದ ಎಲ್ಲ ಸದಸ್ಯರು ಕೂಡ ವೇದಿಕೆಗೆ ಬರಬೇಕು ಅಂತೇಳಿ ಆಹ್ವಾನಿಸ್ತಾ ಇದ್ದೇನೆ. ಶಿವಮೊಗ್ಗ ನಗರ ಸದಸ್ಯರು ಕೂಡ ವೇದಿಕೆ ಮೇಲೆ ಬಂದು ಅವರ ಸದಸ್ಯರನ್ನು ಕೂಡ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಶ್ರೀಮತಿ ನಾಗರತ್ನಮ್ಮ ಲಿಂಗಕ್ಕೆ ಶ್ರೀ ಟಿವಿ ಲಿಂಗಯ್ಯ ಮತ್ತು ಮಕ್ಕಳು, ಶ್ರೀಮತಿ ಜಯಮ್ಮ ವೇದಮೂರ್ತಿ ಟಿವಿ ಈಶ್ವರಯ್ಯ ಮತ್ತು ಮಕ್ಕಳು, ಶ್ರೀಮತಿ ಸುನಂದಮ್ಮ ಟಿವಿ ರುದ್ರಯ್ಯ ಮತ್ತು ಮಕ್ಕಳು, ಶ್ರೀಮತಿ ಲಲಿತಮ್ಮ ಲಿಂಗೈಕ್ಯ ವೇದಮೂರ್ತಿ BM Haleshaiah ಅವರ ಮಕ್ಕಳು, ಲಿಂಗೈಕ್ಯ ಶ್ರೀಮತಿ ವಿಜಯಮ್ಮ ವೇದಮೂರ್ತಿ ಟಿವಿ ಶಿವಲಿಂಗಯ್ಯ ಮತ್ತು ಮಕ್ಕಳು. ಈ ಎಲ್ಲ ಕುಟುಂಬದ ಸದಸ್ಯರು ಈಶ್ವರಯ್ಯನವರು ಕುಟುಂಬದ ಹಿರಿಯರಾದಂತಹ ಟಿವಿ ಈಶ್ವರಯ್ಯನವರ ನೇತೃತ್ವದಲ್ಲಿ ಪರಮಾಚಾರ್ಯರಿಂದ ಕಾರುಣ್ಯದ ಪ್ರೀತಿಯ ಅಭಿಮಾನದ ಆಶೀರ್ವಾದ ಕುಟುಂಬದ ಸದಸ್ಯರಿಗೆ ನಮ್ಮ ನಿಮ್ಮೆಲ್ಲರ ಒಂದು ಗೌರವದ ಚಪ್ಪಾಳೆ ಜೋರಾಗಿ ಬರಲಿ ಅಂತೇಳಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಸ್ವೀಕಾರ ಮಾಡಬೇಕು. ಶ್ರೀಮತಿ ಲಲಿತಮ್ಮ ಲಿಂಗೈಕ್ಯ ವೇದಮೂರ್ತಿ BM Haleshaiah ಮತ್ತು ಮಕ್ಕಳು, ಇವರು ಕೂಡ ಶಿವಲಿಂಗಯ್ಯ ಮತ್ತು ಮಕ್ಕಳು ಕೂಡ ಬಂದು ಆಶೀರ್ವಾದವನ್ನು ಸ್ವೀಕಾರ ಮಾಡಬೇಕು ಅಂತೇಳಿ ಸ್ವಲ್ಪ ಉದ್ಘಾಟನೆಯ ಕಾರ್ಯಕ್ರಮ ನೆರವೇರಿಸಿದಂತ ದಣಿವರಿಯದ ಧೀಮಂತ ಶರವೇಗದ ಸರದಾರರು.
ಮಾಧ್ಯಮದ ಸ್ನೇಹಿತರೆ, ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಶ್ರೀ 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 1008 ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರಸೋಮೇಶ್ವರ ರಾಜದೇಶಿಕೇಂದ್ರಗಳ ಶಿವಾಚಾರ್ಯ ಭಗವತ್ಪಾದಗಳ ಚರಣಕಮಲಗಳಿಗೆ ಮತ್ತೊಮ್ಮೆ ವಂದಿಸುತ್ತಾ, ನಾನು ಹಲವಾರು ಬಾರಿ ಹೇಳಿದ್ದೇನೆ, ಶಿವಮೊಗ್ಗ ಜಿಲ್ಲೆ ಎಲ್ಲ ಧರ್ಮ ಜಾತಿ ಸಮುದಾಯಗಳನ್ನು ಒಂದಾಗಿ ನೋಡುವಂತಹ ಜಿಲ್ಲೆಯಾಗಿದೆ. ಶಿವಮೊಗ್ಗ ನಗರದಲ್ಲಿ ಎಲ್ಲ ಜಾತಿ ಧರ್ಮ ಹಾಗೂ ಸಮುದಾಯಗಳಿಗೆ ಅನುಕೂಲ ಮಾಡಿಕೊಡುವ ಸದುದ್ದೇಶದಿಂದ ಮಾನ್ಯ ಸಂಸದರ ನೇತೃತ್ವದಲ್ಲಿ ಪ್ರತಿ ಜನಾಂಗಗಳಿಗೂ ಕೂಡ ಸಮುದಾಯ ಭವನಗಳನ್ನು ನಿರ್ಮಿಸಲಾಗಿದೆ. ಬಹುಶಃ ಬೆಂಗಳೂರು ನಂತರ ಅತಿ ಹೆಚ್ಚು ಸಮುದಾಯ ಭವನಗಳನ್ನು ಹೊಂದಿರುವಂಥ ಜಿಲ್ಲೆ ಅಂತೇಳಿದರೆ ಅದು ಶಿವಮೊಗ್ಗ ಜಿಲ್ಲೆ ಅಂತೇಳಿ ಹೆಮ್ಮೆಯಿಂದ ಹೇಳೋಕ್ಕೆ ನಾನು ಇಚ್ಛೆ ಪಡ್ತೇನೆ. ಹಿಂದಿನ ಕಾಲದಲ್ಲಿ ನಮ್ಮ ಪಂಚಪೀಠಗಳಿಗೆ ಭೇಟಿ ನೀಡುವುದು ಜನಸಾಮಾನ್ಯರಿಗೆ ಕಷ್ಟಕರವಾದ ಕಾರ್ಯವಾಗಿತ್ತು. ಅದನ್ನು ಮನಗಂಡು ನಮ್ಮ ಜಗದ್ಗುರು ತಾವೇ ಸ್ವತಃ ಜನಸಾಮಾನ್ಯರ ಬಳಿ ಬಂದು ಆಶೀರ್ವಚನ ನೀಡಿ ಧರ್ಮ ಪ್ರಚಾರ ಕಾರ್ಯ ಕೈಗೊಂಡು ಸಮಾಜದ ಒಳಿತಿಗಾಗಿ ಶ್ರಮಿಸ್ತಾ ಇದ್ದಾರೆ. ಇದರ ಮುಂದುವರೆದ ಭಾಗವಾಗಿ ಇಂದು ಶ್ರೀ ಜಗದ್ಗುರು ರಂಭಾಪುರಿ ಶ್ರೀಗಳವರ ನಿವಾಸವನ್ನು ಶಿವಮೊಗ್ಗ ನಗರದಲ್ಲಿ ನಾವೆಲ್ಲ ಒಟ್ಟಾಗಿ ಸೇರಿ ಉದ್ಘಾಟನೆ ಮಾಡಿದ್ದೇವೆ. ಇದು ಶಿವಮೊಗ್ಗ ನಗರದ ಕಿರೀಟದಲ್ಲಿ ಮತ್ತೊಂದು ಗರಿಯನ್ನು ಇಟ್ಟಂತಾಗಿದೆ. ಶಿವಮೊಗ್ಗ ನಗರವನ್ನು ಆಯ್ಕೆ ಮಾಡಿಕೊಂಡಿದ್ದಕ್ಕಾಗಿ ಶ್ರೀಗಳಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಮಹತ್ತರವಾದ ಕೆಲಸಗಳಿಗೆ ಭೂಮಿಯನ್ನು ದಾನವಾಗಿ ನೀಡಿದ ಭಕ್ತಾದಿಗಳಿಗೆ ಹಾಗೂ ದಾನಿಗಳಿಗೆ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ವೀರಶೈವ ಲಿಂಗಾಯತ ಸಮಾಜ ಇಂದು ಶಕ್ತಿಪೀಠಗಳು ಹಾಗೂ ವಿರಕ್ತ ಮಠಗಳ ಸಮಾಗಮದಿಂದ ಅತ್ಯಂತ ಪ್ರಬಲವಾಗಿ ಯುವ ಜನರನ್ನ ಧರ್ಮದ ಕಡೆಗೆ ಆಕರ್ಷಿತಾಗಿರುವಂಥದ್ದು ಮಾಡ್ತಾ ಇದೆ. ಮತ್ತು ಈ ಒಂದು ವಿಶೇಷವಾದ ಸಂದರ್ಭದಲ್ಲಿ ನಮ್ಮ ಪೂಜ್ಯರು ಇಲ್ಲಿ ಬಂದು ತಮಗೆ ಆಶೀರ್ವಾದ ಮಾಡೋಕ್ಕೆ ಬಂದಿರುವುದು ನಮ್ಮ ಸುಯೋಗ. ಅನ್ನ, ಆರೋಗ್ಯ, ಅಕ್ಷರ ದಾಸೋಹಗಳ ಮೂಲಕ ಗ್ರಾಮೀಣ ಭಾಗದಲ್ಲಿ ಜನಸಾಮಾನ್ಯರಿಗೆ ಸೇವೆ ಒದಗಿಸ್ತಾ ಇದ್ದೇವೆ. ದಾನಿಗಳಿಂದ ಪಡೆದ ಪ್ರತಿ ರೂಪಾಯಿಯನ್ನು ಕೂಡ ಸಮಾಜದ ಒಳಿತಿಗಾಗಿ ಬಳಸ್ತಾ ಇದ್ದೇವೆ ಎಂಬುದರಲ್ಲಿ ಯಾವ ಸಂಶಯ ಇಲ್ಲ. ಅನಿವಾರ್ಯ ಕಾರಣದಿಂದ ನಾನು ಸ್ವಲ್ಪ ಹೊತ್ತು ಇದ್ದು ಬೆಂಗಳೂರು ಹೊರಡಬೇಕಾಗಿದೆ. ನಿಮ್ಮಂತೆ ನಾನು ಕೂಡ ಶ್ರೀಗಳ ಆಶೀರ್ವಾದವನ್ನು ಕೇಳಬೇಕು ಅಂತಿದ್ದೇನೆ. ಸಮಯವನ್ನು ನೋಡಿಕೊಂಡು ಮುಂದಿನ ನನ್ನ ನಿರ್ಧಾರ ಮಾಡ್ತೇನೆ ಅಂತ ಹೇಳ್ತಾ ಮತ್ತೊಮ್ಮೆ ಈ ಅಪರೂಪದ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಎಲ್ಲರ ಜೊತೆಗಿರೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಜಗದ್ಗುರುಗಳಿಗೆ, ವೇದಿಕೆ ಮೇಲಿರುವಂಥ ಎಲ್ಲ ಪೂಜ್ಯರಿಗೆ, ಎಲ್ಲ ಶರಣ ಶರಣೀಯರಿಗೆ, ಮಾಧ್ಯಮದ ಸ್ನೇಹಿತರಿಗೆ ವಂದನೆ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.
ಉದ್ಘಾಟನೆ ನುಡಿಗಳನ್ನು ಸಮರ್ಪಣೆ ಮಾಡಿದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಿಗೆ ಇನ್ನೊಮ್ಮೆ ಚಪ್ಪಾಳೆ ಮೂಲಕ ನಮ್ಮ ಹರ್ಷವನ್ನು ವ್ಯಕ್ತಪಡಿಸೋಣ. ಪರಮಾಚಾರ್ಯರ ಆಶೀರ್ವಾದವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಸೇವಾ ಸಮಾಜ ಸೇವಾ ಸಂಘದ ಮಾಜಿ ಅಧ್ಯಕ್ಷರು ಕೂಡ.
ಎಲ್ಲರಿಗೂ.